Hi friends, welcome to my cooking vlog. ಇವತ್ತು ಹಿಚ್ಕಿರೋಂಥ ಅವರೆಕಾಳಿನ ಸಿಪ್ಪೆ ತೆಗೆದಿರೋಂಥ ಅವರೇ ಬೇಳೆಯಲ್ಲಿ ಡಿಲಿಷಿಯಸ್ ಆಗಿರುವಂಥ ಒಂದು ಸಾಂಬಾರು ಅಥವಾ ಗೊಜ್ಜಿನ recipeನ ನಾನು ಹೇಳ್ಕೊಡ್ತೀನಿ. ತುಂಬ ಈಸಿ ಮತ್ತು ಇದು ಯಾವುದೇ ಚಿಕನ್ ಸಾಂಬಾರ್ಗಿನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಬೇಕಾಗಿರೋದು ನಾನಿಲ್ಲಿ 2 ಈರುಳ್ಳಿ, ಸ್ವಲ್ಪ ಒಂದು ಬೆಳ್ಳುಳ್ಳಿ, ಒಂಚೂರು ಶುಂಠಿ, ಒಂದು ಪೀಸ್ ಚಕ್ಕೆ, ಒಂದು 2 ಲವಂಗ, ಒಂದು 4 ಮೆಣಸನ್ನು ಫಸ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಅದು ಹಸಿ ವಾಸನೆ ಎಲ್ಲ ಹೋಗೋ ಥರ ಚೆನ್ನಾಗಿ ಹುರ್ಕೋಬೇಕು. ನೆಕ್ಸ್ಟು ಅದೇ ಪ್ಯಾನಲ್ಲಿ ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ನೀವು ಕಟ್ ಮಾಡಿಟ್ಟಿರುವಂತಹ ಮೆಂತ್ಯ ಸೊಪ್ಪು, ಸ್ವಲ್ಪ ಮೆಂತ್ಯ ಸೊಪ್ಪು ತೊಗೋಬೇಕು, ಜಾಸ್ತಿ ತೊಗೋಬೇಡಿ, ಕಹಿ ಆಗುತ್ತೆ. ಆಮೇಲೆ ಅದಕ್ಕೆ ಒಂದು ಈರುಳ್ಳಿಯನ್ನು ಸ್ಲೈಸಸ್ ಮಾಡಿ ಹಾಕಿದ್ದೀನಿ. ಸ್ಲೈಸಸ್ ಎಲ್ಲ ಮಾಡಿ ಅದು ಫ್ರೈ ಆಗೋಷ್ಟರಲ್ಲಿ ಇದು ಸ್ವಲ್ಪ ಫ್ರೈ ಮಾಡ್ಕೊಂಡಿರೋ ಈರುಳ್ಳಿ ಎಲ್ಲ ತಣ್ಣಗಾದ್ಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ, 2 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಖಾರದ ಪುಡಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನಿಲ್ಲಿ 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ 1.5 ಸ್ಪೂನಷ್ಟು ಧನಿಯಾ ಪೌಡರು, 2 ಸ್ಪೂನ್ ಧನಿಯಾ ಪೌಡರ್ ಕೂಡ ತೊಗೋಬೋದು. 1 ಬೌಲಷ್ಟು ತುರಿದಿಟ್ಟಿರೋಂತಹ ತೆಂಗಿನಕಾಯಿನ ರುಬ್ಬೋದಕ್ಕೆ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಟೊಮೆಟೊನ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಟೊಮೆಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ನೋಡಿ, ಹಿಚ್ಕಿರೋಂಥ ಅವರೆಕಾಳು, ಅದಕ್ಕೆ ನಾನು ಒಂದೇ ಒಂದು ಆಲೂಗಡ್ಡೆನ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಲೂಗಡ್ಡೆ ಹಾಕೋದ್ರಿಂದ ಅದ್ರ ಟೇಸ್ಟ್ ಕೂಡ ಇನ್ನೂ ಚೆನ್ನಾಗಿರುತ್ತೆ ಮತ್ತು ಅದು ಸಾಂಬಾರ್ದು ಒಂಥರ ಗಟ್ಟಿನೂ ಬರುತ್ತೆ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು. ಮತ್ತು ಅರಿಶಿನವನ್ನು ಹಾಕ್ಕೊಂಡು ಚೆನ್ನಾಗಿ ಅದು ಕಾಳನ್ನ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಅದು ನೀಟಾಗಿ ಫ್ರೈ ಆದಮೇಲೆ ಅಷ್ಟರಲ್ಲಿ ಫ್ರೈ ಆಗೋ ಅಷ್ಟರಲ್ಲಿ ನಾವು ಮಸಾಲೆನ ರುಬ್ಬಿ ಇಟ್ಕೋಬೇಕು. ನೋಡಿ, ಇದೆಲ್ಲ ಅವರೆಕಾಳನ್ನು ಸುಲಿದ್ಬಿಟ್ಟು ಒಂದು ನೈಟ್ ಅಷ್ಟು ಅಥವಾ ಅಟ್ಲೀಸ್ಟ್ ಒಂದು 3 ಅವರ್ಸ್ ಆದರೂ ಇದು ನೆನಿಬೇಕು. ಇಲ್ಲಾಂದರೆ ಸಿಪ್ಪೆ ತೆಗೆಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನೀಟಾಗಿ ಅದನ್ನು ಹಿಚ್ಕಿದ್ರೆ ಅದು ಸಿಪ್ಪೆ ಬರುತ್ತೆ. ಈಗೆಲ್ಲ ಹಿಚ್ಕಿರೋದು ಕೂಡ ಮಾರ್ಕೆಟಲ್ಲಿ ಈಸಿಯಾಗಿ ಸಿಗುತ್ತೆ, ಬಟ್ ನಾವೇ ಹಿಚ್ಕೊಳ್ಳೋದು ಚೆನ್ನಾಗಿರುತ್ತೆ. ನೀವು ಈ ಸೀಸನಲ್ಲಿ ಇದನ್ನು ತಂದುಬಿಟ್ಟು ಹೆಚ್ಚಿಕ್ಬಿಟ್ಟು ಒಣಗಿಸಿ ಕೂಡ ನಾವು ಸ್ಟೋರ್ ಮಾಡ್ಕೋಬೋದು. ಸೀಸನಲ್ಲಿ ಸಿಕ್ಕಾಗ ಅದನ್ನೆಲ್ಲ ನೀಟಾಗಿ ಪ್ರಿಪೇರ್ ಮಾಡಿಟ್ರೆ ನಾವು ವರ್ಷ ಪೂರ್ತಿ ಹಿಚ್ಕಿದ ಬೇಳೆ ಸಾಂಬಾರು ಊಟ ಮಾಡ್ಬೋದು, ಇಲ್ಲ ಮಶ್ರೊಪ್ಪಿಗೂ ಕೂಡ ಅದನ್ನು ಯೂಸ್ ಮಾಡ್ಬೋದು. ಈ ಥರ ಖಾರ ಎಲ್ಲ ಹಾಕಿ ಅದನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಕುಕ್ಕರಲ್ಲಿ ಹಾಕಿಬಿಟ್ರೆ ತುಂಬ ಬೇಗ ಬೆಂದ್ಬಿಟ್ಟು ಅದು ಫುಲ್ಲು ಕಲಿಸ್ಕೊಂಡು ಹೋಗ್ಬಿಡುತ್ತೆ. ಆದಷ್ಟು ಈ ಥರ ಓಪನ್ ಪ್ಯಾನಲ್ಲೇ ಅದನ್ನು ಮಾಡ್ಕೊಳ್ಳಿ. ನೋಡಿ, ಎಷ್ಟು ನೀಟಾಗಿ ಎಣ್ಣೆ ಎಲ್ಲ ಮೇಲ್ಗಡೆ ಬಂದಿದೆ, ಮಸಾಲೆ ಎಲ್ಲ ಕುದ್ದಿದೆ, ಅವರೇ ಬೇಳೆ ಕೂಡ ಬೆಂದಿದೆ. ಮುದ್ದೆಗೆ ಪೂರಿಗೆ ಒಳ್ಳೆ ಕಾಂಬಿನೇಷನ್. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.